ಹಲೋ, ನಮಸ್ತೆ, welcome to Aduge No 1. ನಾನಿವತ್ತು 6 ಥರದ ಡಿಫ್ರೆಂಟಾಗಿ ಪುರಿಗಳನ್ನು ಮಾಡಿ ತೋರಿಸ್ತೀನಿ. ಬಹಳ ಈಸಿಯಾದ ರೆಸಿಪಿ ಐತಿ, ಅಗದಿ ಕಡಿಮೆ ಸಮಯದಾಗ ಮಾಡ್ಬೋದು. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ನೋಡಿ. ಹೀಗೆ ನಾನು ಸೋರೆಕಾಯಿ ಬಳಸ್ಕೊಂಡು ಪುರಿ ಮಾಡೋಣ. ಮೊದಲು ಸೋರೆಕಾಯಿನ 4 ಭಾಗ ಮಾಡಿ ಅದನ್ನು ಕುಕ್ಕರ್ನಲ್ಲಿ ಕುದಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸರ್ ಜಾರ್ನಲ್ಲಿ ಪೇಸ್ಟಾಗಿ ಮಾಡ್ಕೋತೀನಿ ಸಣ್ಣಾಗಿ. ಈಗ 1 ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸ್ನ 1 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ಕೊಂಡಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ಮತ್ತು ಮಾಡ್ಕೊಂಡಿರುವಂಥ ಸೋರೆಕಾಯಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ನೀರಿನ ಅವಶ್ಯ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೋರೆಕಾಯಿ ಪೇಸ್ಟು ಕರೆಕ್ಟಾಗಿದ್ದರೆ ನೀರು ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ ಹಿಟ್ಟು. ಅಗದಿ ಮೆತ್ತಗೂ ಬೇಡ, ಸ್ವಲ್ಪ ಗಟ್ಟಿನೂ ಬೇಡ, ಮೀಡಿಯಮ್ ಸೈಜಲ್ಲಿ ಹಿಟ್ಟನ್ನು ನಾದ್ಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿ 15 ನಿಮಿಷ ಇದನ್ನು ಹಿಟ್ಟನ್ನು ನೆನೆಯಲ್ಲಿ ಬಿಡಬೇಕು. ಇದಾದಮೇಲೆ ನಾವು ಪೂರಿನ ಲಟ್ಟಿಸ್ಕೊಳ್ಳೋಣ. ಈಗ 15 ನಿಮಿಷ ಆಗಿದೆ, ನಾನು ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆ ಹಚ್ಚಿ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಹಿಟ್ಟು ಬೇಕಾದರೂ ಹಚ್ಕೋಬೋದು. ಜಾಸ್ತಿ ತೆಳುವಾಗಿ ಲಟ್ಟಿಸ್ಕೊಳ್ಬೇಡಿ, ಪೂರಿ ಉಬ್ಬಿ ಬರೋದಿಲ್ಲ. ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ಳಿ. ರೆಡಿಯಾಗಿದೆ. ನಾನು ಎಣ್ಣೆ ಕೂಡ ಕಾಯ್ದಾಗಿದೆ. ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರಿಯಿರಿ. ನೋಡಿ, ಈ ಥರ ಪೂರಿನ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಎಣ್ಣೆಯಲ್ಲಿ ಕರ್ಕೊಳ್ಬೇಕು. ಚೆನ್ನಾಗಿ ಉಬ್ಬಿ ಬರ್ತಾವೆ ಪೂರಿ. ಸೋರೆಕಾಯಿಯಿಂದ ಮಾಡಿದ ಪೂರಿ ರೆಡಿ ಆಯಿತು. ಈಗ ಸರ್ವ್ ಮಾಡ್ಬೋದು. ನೆಕ್ಸ್ಟ್ ನಾನು ಬೀಟ್ರೂಟ್ ಪೂರಿಯನ್ನು ತೋರಿಸ್ತೇನೆ. ಒಂದು ಮೀಡಿಯಮ್ ಸೈಜ್ ಬೀಟ್ರೂಟನ್ನು ಕುಕ್ಕರಲ್ಲಿ ಮೊದಲಿಗೆ ಕುದಿಸ್ಕೊಂಡಿದ್ದೆ. ಇದನ್ನು ಪೇಸ್ಟ್ ಮಾಡ್ಕೋತೀನಿ. ಅದಾದಮೇಲೆ 1 ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು, 1 ಟೀ ಸ್ಪೂನಷ್ಟು ಜೀರಿಗೆ ಪೌಡರು, ಮಾಡ್ಕೊಂಡಿರುವಂತಹ ಪೇಸ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ತೀನಿ. ಹಿಟ್ಟನ್ನು ಮಿದುವಾಗಿ ಕಲಸ್ಕೊಳ್ಳಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ 15 ನಿಮಿಷ ಇದನ್ನು ನೆನೆಯಲ್ಲಿ ಬಿಡಬೇಕು. ಅದಾದಮೇಲೆ ಪೂರಿನ ಲಟ್ಟಿಸ್ಕೊಳ್ಳೋಣ. ಈಗ 15 ನಿಮಿಷ ಆಗಿದೆ, ನಾನು ಪೂರಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಲಟ್ಟಿಸ್ಕೊಂಡಿರುವ ಪೂರಿ ಎಲೆಗಳನ್ನು ಕರ್ಕೊಳ್ಳೋಣ. ಗ್ಯಾಸ್ ಸ್ಟೋವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಪೂರಿನ ಕರ್ಕೊಳ್ಳಿ. ಹಿಂಗೆ ಮೇಲ್ಗಡೆ ಒತ್ತಿ ಒತ್ತಿ ಪೂರಿನ ಕರ್ಕೊಳ್ರಿ, ಮಸ್ತಾಗಿ ಉಬ್ಬಿ ಬರ್ತಾವು. ನೋಡಿ, ಈ ಥರ ಎಷ್ಟು ಚಂದ ಕಾಣ್ತೈತಿ ಪೂರಿ. ಈಗ ಸರ್ವ್ ಮಾಡೋಣ. ನೋಡಿದ್ರಲ್ಲ ಬೀಟ್ರೂಟ್ ಪೂರಿ. ಈಗ ನೆಕ್ಸ್ಟು ಅಜ್ವಾನ ಪೂರಿ ಮಾಡೋಣ. ಓಂ ಕಾಳು ಪೂರಿ ಅಂತ ಹೇಳ್ತಾರೆ. ಇದು ಕೂಡ ನಾನು 1 ಕಪ್ನಷ್ಟು ಗೋಧಿ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಓಂ ಕಾಳು ಅಜ್ವಾನ ತೊಗೊಂಡಿದ್ದೀನಿ. ಮತ್ತು ತುಪ್ಪ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಮೆದುವಾಗಿ ಕಲಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ 15 ನಿಮಿಷ ಹಿಟ್ಟು ನೆನೆಯಲ್ಲಿ ಬಿಡಬೇಕು. 15 ನಿಮಿಷ ಆದಮೇಲೆ ಪೂರಿನ ಲಟ್ಟಿಸ್ಕೊಳ್ಳೋಣ. ನೋಡಿ, ನಾನೀಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಪುರಿ ಸ್ವಲ್ಪ ದಪ್ಪ ಇರಲಿ, ಮಧ್ಯದಲ್ಲಿ ಪುರಿನ ಈ ರೀತಿ ಲಟ್ಟಿಸ್ಕೊಳ್ಬೇಕು. ಎಣ್ಣೆ ಯಾವಾಗಲೂ ಜಾಸ್ತಿ ಕಾದಿರಬೇಕು ಪುರಿಗೆ. ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೊಳ್ಬೇಕಾಗತ್ತೆ. ನೋಡಿರಿ ಎಷ್ಟು ಚಂದ ಉಬ್ಬಿ ಬರ್ತಾವು. ಅಜ್ವಾನ ಪುರಿ ರೆಡಿ ಆಯಿತು. ಈಗ ಸರ್ವ್ ಮಾಡೋಣ. ನೆಕ್ಸ್ಟ್ ಇವಾಗ ಪಾಲಕ್ ಪುರಿ ಮಾಡೋಣ. ಅರ್ಧ ಕಟ್ನಷ್ಟು ಪಾಲಕನ್ನು ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ನೀರಲ್ಲಿ, ಬಿಸಿ ನೀರಲ್ಲಿ ಕುದಿಸ್ಕೊಂಡು ಅದು ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ ಜಾರ್ನಲ್ಲಿ ಸೇರಿಸಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಅದರ ಜೊತೆಗೆ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳೋಣ. 1 ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮಾಡ್ಕೊಂಡಿರುವಂಥ ಪೇಸ್ಟನ್ನು, ಪಾಲಕ್ ಪೇಸ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಚೆನ್ನಾಗಿ ನಾದ್ಕೊಂಡು ನೀರು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಾದ್ಕೊಂಡಿರುವ ಹಿಟ್ಟು 15 ನಿಮಿಷ ಆದಮೇಲೆ ಈಗ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದು ಒಳ್ಳೆಯ ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಇದನ್ನು ಪೂರಿ ಮಾಡಿಕೊಂಡು ತಿನ್ಬಹುದು. ಮತ್ತು ನೋಡೋಕ್ಕೂ ಎಷ್ಟು ಚಂದ ಕಾಣ್ತೈತಿ ಇದು. ಈಗ ಪೂರಿ ಲಟ್ಟಿಸ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾದೈತಿ ಮಸ್ತ್. ಈಗ ಕರ್ಕೊಳ್ಳೋದು ನೋಡಿರಿ, ಮೇಲ್ಗಡೆ ಒತ್ತಿ ಒತ್ತಿ ಹಿಂಗೆ ಕರ್ಕೊಳ್ಬೇಕು. ಪೂರಿ ಮಸ್ತಾಗಿ ಉಬ್ಬಿ ಬರ್ತಾವೆ. ನೋಡಿರಿ ಎಷ್ಟು ಚಂದಾಗೈತೆ ಪಾಲಕ್ ಪೂರಿ. ಸರ್ವ್ ಮಾಡಲಿಕ್ಕೆ ಪಾಲಕ್ ಪೂರಿ ರೆಡಿ ಆಯಿತು. ಈಗ ನೆಕ್ಸ್ಟು ಯಾವ ಪೂರಿ ಮಾಡೋಣ ಹೇಳಿ? ಮೊಳಕೆ ಕಟ್ಟಿದ ಕಾಳುಗಳಿಂದ ಪೂರಿ ಮಾಡೋದು. ಇಲ್ಲಿ ನಾನು ಮಡಿಕೆ ಕಾಳು, ಹೆಸರು ಕಾಳು ಮೊಳಕೆ ಒಡಿಸಿದ್ದೆ, ಅದರಲ್ಲೇ ಪೂರಿ ಮಾಡ್ತೀನಿ. ಎರಡು ಸೇರಿ 1 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ ರೀ, ಮಡಿಕೆ ಕಾಳು ಮತ್ತು ಹೆಸರು ಕಾಳು. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಆಮೇಲೆ 1 ಕಪ್ನಷ್ಟು ಗೋಧಿ ಹಿಟ್ಟು, ಅದಕ್ಕೆ ಜೀರಿಗೆ ಪೌಡರ್ನ 1 ಟೀ ಸ್ಪೂನಷ್ಟು ಹಾಕಿ ಅದಕ್ಕೆ ಮಾಡ್ಕೊಂಡಿರೋ ಪೇಸ್ಟನ್ನು ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಹದಕ್ಕೆ ಹಿಟ್ಟನ್ನು ನಾದ್ಕೊಂಡು ಇದನ್ನು 15 ನಿಮಿಷ ನೆನೆಯಲ್ಲಿ ಇಡಬೇಕು. ಇದಾದಮೇಲೆ ನಾವು ಪೂರಿನ ಲಟ್ಟಿಸ್ಕೊಳ್ಳೋಣ.
ಈಗ ಮೊಳಕೆ ಕಾಳುಗಳಿಂದ ಮಾಡಿದ ಪುರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಕೂಡ ಕರಿದುಕೊಳ್ಳೋಣ. ಈ ಥರ ಮೇಲ್ಗಡೆ ಪ್ರೆಸ್ ಮಾಡಿ ಪೂರಿನ ಕರ್ಕೊಳ್ಳೋಣ. ಚೆನ್ನಾಗಿ ಉಬ್ಬಿ ಬರ್ತಾವು ನೋಡ್ರಿ, ಎಷ್ಟು ಮಸ್ತಾಗ್ಯಾವು ಪುರಿ. ಒಂದಕ್ಕಿಂತ ಒಂದು ಬಲ ಮಸ್ತಾಗಿ ಕಾಣಕತ್ತಾವು. ಈಗ ಸರ್ವ್ ಮಾಡೋಣ ಪುರಿ. ಮೊಳಕೆ ಕಾಳುಗಳಿಂದ ಮಾಡಿದ ಪುರಿ ರೆಡಿ ಆಯಿತು. ಈಗ ನೆಕ್ಸ್ಟು ಹಸಿ ಖಾರದಿಂದ ಖಾರ ಖಾರವಾಗಿ ಪುರಿ ಮಾಡೋಣ. ಹಸಿರು ಮೆಣಸಿನ್ಕಾಯಿಯಿಂದ ಪೂರಿ ಮಾಡೋದು. ಇದಕ್ಕೆ 2 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಶುಂಠಿ ಹಾಕಿ ಇದನ್ನು ನುಣ್ಣಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಅದಾದಮೇಲೆ 1 ಕಪ್ನಷ್ಟು ಗೋಧಿ ಹಿಟ್ಟು, ಪೇಸ್ಟ್ ಮಾಡ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಚಟ್ನಿನ ಹಾಕ್ಕೊಂಡು ಕಲಸ್ಕೊಳ್ಳೋದು. ಇದನ್ನು ಡೈರೆಕ್ಟಾಗಿ ಕಲಸ್ಕೊಳ್ಳುವಾಗ ಸ್ವಲ್ಪ ಹುಷಾರು, ಕೈಗೆ ಖಾರ ಕೂಡ ಹತ್ತುತ್ತೆ. ನಮಗೆ ರೂಢಿ ಇದೆ, ನಿಮ್ಮ ರೂಢಿ ಇರದೇ ಇರೋರು ಸ್ಪೂನಿಂದ ಕಲಸ್ಕೊಳ್ಳಿ. ಹಿಟ್ಟು ನಾದಿದಾದಮೇಲೆ 1 ಟೀ ಸ್ಪೂನು ಬಿಳಿ ಎಳ್ಳು ಮತ್ತು 1 ಟೀ ಸ್ಪೂನು ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಈಗ 15 ನಿಮಿಷ ಇದನ್ನು ನೆನೆಯಲ್ಲಿ ಬಿಡಬೇಕು. ಅದಾದಮೇಲೆ ಪೂರಿ ಲಟ್ಟಿಸ್ಕೊಳ್ಳೋಣ. ಮೇಲೆ ಸ್ವಲ್ಪ ಎಳ್ಳನ್ನು ಹಾಕಿ ಇದನ್ನು ಲಟ್ಟಿಸ್ಕೋಬೋದು. ಕರಿಯುವಾಗ ತುಂಬ ಚೆನ್ನಾಗಿ ಕಾಣ್ತದೆ, ತಿನ್ನುವಾಗ ತುಂಬ ಚೆನ್ನಾಗಿ ಕಾಣ್ತೈತಿ. ನೋಡಿ, ಈ ಥರ ಪುರಿ ಎಷ್ಟು ಚೆನ್ನಾಗಿ ಬಂದವು. ಹಸಿ ಖಾರದ ಪುರಿ, ಹಸಿರು ಮೆಣಸಿನ್ಕಾಯಿ ಚಟ್ನಿ ಪುರಿ ರೆಡಿ ಆಯಿತು. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಈಸಿ 6 ಪುರಿಗಳ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.